ಎಲ್ಲ ಸ್ನೇಹಿತರಿಗೆ ನಮಸ್ಕಾರ. ಸಾಧನಾ ಅಕಾಡೆಮಿಯ ವತಿಯಿಂದ ಜ್ಞಾನಗಂಗೋತ್ರಿ ಸಂಸ್ಥೆಯನ್ನು ಪ್ರತಿನಿಧಿಸ್ತಾ ಪಿ ಎಸ್ ಐ ಪತ್ರಿಕೆಯ ಒಂದು ವಿಶೇಷ ಕಲಿಕಾ ಸರಣಿಯಲ್ಲಿ ನಾವಿದ್ದೀವಿ. ಸ್ನೇಹಿತರೆ, ಸಂಕ್ಷಿಪ್ತ ಬರವಣಿಗೆಯನ್ನ ನಾವು ಕಲ್ತ್ಕೊಳ್ತಾ ಇದ್ವಿ. ಇವತ್ತು ದಿನ ಮೂರು, ಮೂರನೇ ದಿನವೂ ಸಂಕ್ಷಿಪ್ತ ಬರವಣಿಗೆಯನ್ನ ಕಲ್ತ್ಕೊಂಡ್ಬಿಡ್ತೀವಿ. ನಾವು ಮೊದಲನೇ ತರಗತಿಯಲ್ಲಿ ನಿಯಮಗಳನ್ನು ನೋಡಿದ್ದೀವಿ. ಒಂದು ವಾಕ್ಯ ಬಂಧವನ್ನ ಕೂಡ ನಾವು ಉತ್ತರಿಸೋದು ಹೇಗೆ ಅಂತ ಹೇಳಿ ಮಾರ್ಕ್ ಮಾಡಿ ಬೇಕಾದ್ದನ್ನು ತಗೊಂಡು ಬೇಡದೇ ಇದ್ದನ್ನು ಬಿಟ್ಟು ನೋಡಿದ್ದೀವಿ. ಎರಡನೇ ವಾಕ್ಯ ಬಂಧದಲ್ಲಿ ನಾವು ಮಾಡಿರುವಂಥದ್ದು ಏನಂದ್ರೆ, ಯಾವುದನ್ನು ನಾವು ಗುರುತು ಮಾಡದೆ ನಾವೇ ಅದಕ್ಕೆ ತಕ್ಕಾದಂತಹ ಕ್ಯೂ ವರ್ಡ್ಸನ್ನು ಬರ್ಕೊಂಡು ನಮ್ಮದೇ ಸ್ವಂತ ಎಲ್ಲೂ ಅರ್ಥವನ್ನ ಹೀನ ಮಾಡದೆ ಧಕ್ಕೆ ತರದೆ ನಾವದನ್ನ ಒಂದು ಪರಿಪೂರ್ಣವಾದ ಅರ್ಥಬದ್ಧ ಸಂಕ್ಷೇಪಿತ ವಾಕ್ಯಬಂಧವನ್ನಾಗಿ ಬರೆದಿದ್ದೀವಿ. ಹೌದಲ್ವಾ ಸ್ನೇಹಿತರೆ? ಇವತ್ತಿನ ಪ್ರಸ್ತುತಿಯಲ್ಲಿ ಯಾವ ವಿಚಾರವನ್ನು ಮಾತಾಡ್ತಾರೆ, ಏನಂತ ವಾಕ್ಯಬಂಧವನ್ನು ಕೊಟ್ಟಿದ್ದಾರೆ, ಎಷ್ಟು ಪದಗಳಿವೆ, ಎಷ್ಟು ಪದಕ್ಕೆ ಸಂಕ್ಷೇಪಿಸಬೇಕು ನೋಡ್ಕೊಂಡ್ಬಿಡೋಣ. ನಿಮಗೆಲ್ಲರಿಗೂ ನಿಯಮಗಳು ನೆನಪಿದೆ, ನೆನಪಿಲ್ಲದಿದ್ರೆ ವಾಪಸ್ ಹೋಗಿ ವಿಡಿಯೋ ನೋಡ್ಬಿಟ್ರಾಯ್ತು ಅಷ್ಟೇ ಅಲ್ವಾ? ಆದರೆ ನೆನಪಿಸ್ಕೊಂಡು ಅಭ್ಯಾಸವನ್ನು ಮಾಡ್ತಾ ಇರಿ. ಐನೂರ ನಲ್ವತ್ತೈದಂತೂ ಬಹಳ ಹತ್ತಿರದಲ್ಲಿ ಪರೀಕ್ಷೆ ಇದೆ, ಆದ್ದರಿಂದ ನೀವು ಅದನ್ನು ಬೇಗ ಅರ್ಥ ಮಾಡಿಕೊಂಡು ಬೇಗ ಅಭ್ಯಾಸವನ್ನು ಹೆಚ್ಚಿಸಿ ಈ ಒಂದು ವಿಚಾರದಲ್ಲಿ ಹತ್ತಕ್ಕೆ ಹತ್ತು ಅಂಕಗಳನ್ನು ಪಡೆಯುವಷ್ಟು ಸ್ಕೋಪ್ ಇರೋದ್ರಿಂದ ಹತ್ತು ಅಂಕಗಳನ್ನು ಪಡ್ಕೊಂಬಿಡಿ. ನೋಡೋಣ ಅಲ್ವಾ ಹಾಗಾದರೆ ಇವತ್ತಿನ ಈ ಕಲಿಕೆಯನ್ನ. ಸ್ನೇಹಿತರೆ, ಸಂಕ್ಷಿಪ್ತ ಬರವಣಿಗೆ ಕೆಳಗಿನ ಗದ್ಯೆಯ ಭಾಗವನ್ನ ಮೂರನೇ ಒಂದರಷ್ಟಕ್ಕೆ ಸಂಕ್ಷೇಪಿಸಿ ಬರೆಯಿರಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಖಾಸಗೀಕರಣವು ಕೆಲವು ಕೈಗಾರಿಕೆಗಳ ನಿಯಂತ್ರಣವನ್ನು ಸಾರ್ವಜನಿಕ ವಲಯದಿಂದ ಖಾಸಗಿ ವಲಯಕ್ಕೆ ಸಂಪೂರ್ಣವಾಗಿ ಅಥವಾ ಭಾಗಶಃ ವರ್ಗಾಯಿಸುವ ಪ್ರಕ್ರಿಯೆಯಾಗಿದೆ. ಪ್ರೈವೇಟೈಸೇಷನ್ ಬಗ್ಗೆ ಮಾತಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗೋಯ್ತು. ಯಾವಾಗಲೂ ಅಷ್ಟೇ ಸ್ನೇಹಿತರೆ, ನಾವು ಸಂಕ್ಷಿಪ್ತ ಬರವಣಿಗೆಯನ್ನು ಬರೆಯುವಾಗ ಮೊದಲ ವಾಕ್ಯವನ್ನು ಓದಿದಾಗ ನಮಗೆ ಖಚಿತವಾಗಿ ಅರ್ಥವಾಗ್ಬಿಡುತ್ತೆ ನಾವು ಯಾವ ವಿಚಾರದ ಬಗ್ಗೆ ಓದ್ತಾ ಇದ್ದೀವಿ ಅಂತ. ಆನಂತರ ಆಳವಾಗಿ ಹೋದಾಗ ಅಥವಾ ಮುಂದೆ ಓದಿದಾಗ ಬದಲಾವಣೆಗಳು ಬರಬಹುದು, ಆದರೆ ನಮಗೆ ಸ್ಥೂಲವಾಗಂತೂ ಇಂಥದೇ ವಿಷಯ ಅಂತ ಗೊತ್ತಾಗ್ಬಿಡತ್ತೆ. ಇಲ್ಲೂ ಅಷ್ಟೇ ಖಾಸಗೀಕರಣದ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತ ಗೊತ್ತಾಯಿತು. ಸರ್ಕಾರದ ಹೊರೆಯನ್ನು ಕಡಿಮೆ ಮಾಡುವುದರ ಜೊತೆಗೆ ಕೆಲವು ಕೈಗಾರಿಕೆಗಳು ನೀಡುವ ಸೇವೆಗಳ ಸ್ಥಿತಿಯನ್ನು ಸುಧಾರಿಸುವ ಉದ್ದೇಶದಿಂದ ಖಾಸಗೀಕರಣದ ಪರಿಕಲ್ಪನೆಯನ್ನು ವಾಸ್ತವತೆಗೆ ತರಲಾಯಿತು. ಇದು ಒಂದು ಬರೀ ಪರಿಕಲ್ಪನೆಯಾಗಿತ್ತು. It was just a concept which has been brought to reality ಅನ್ನುವಂಥದ್ದು ನೋಡ್ಕೊಂಡ್ಬಿಡೋಣ ಇಲ್ಲಿ, ಸರಿ ಅಲ್ವಾ? ಭಾರತದಂತಹ ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರಗಳೂ ಸಹ ವಿವಿಧ ಕ್ಷೇತ್ರಗಳನ್ನು ಖಾಸಗೀಕರಣಗೊಳಿಸಿದವು. ನ್ಯಾಷನಲೈಸ್ ಆಗಿದ್ದನ್ನೆಲ್ಲ ಕೆಲವೊಂದನ್ನು ಖಾಸಗೀಕರಣಗೊಳಿಸ್ಬಿಟ್ಟಿದೆ. ಇಲ್ಲಿ ಯಾವ್ಯಾವ ವಲಯ ಯಾವ ಕ್ಷೇತ್ರ ಅದು ಅಷ್ಟರ ವಿಚಾರಕ್ಕೆ ನಾವಿಲ್ಲಿ ಹೋಗೋದಿಲ್ಲ, ಯಾಕಂದ್ರೆ ಬರೀತಿರೋದು ಎಸ್ಸೆ ಅಲ್ಲ, ಪ್ರಿಸಿ ರೈಟಿಂಗ್. ಕೊಟ್ಟಿರೋದನ್ನ ಕಡಿಮೆ ಮಾಡ್ಬೇಕಷ್ಟೇ, ಚಿಕ್ಕದು ಮಾಡ್ಬೇಕಷ್ಟೇ, ಹೌದಲ್ವಾ? ನೋಡಿ, ಮತ್ತೆ ಖಾಸಗೀಕರಣವು ದೇಶದ ಮೇಲೆ ಸಕಾರಾತ್ಮಕ ಮತ್ತು ಋಣಾತ್ಮಕ ಪರಿಣಾಮಗಳನ್ನು ಬೀರುತ್ತದೆ. Definitely everything has its own advantages and disadvantages. Privatization too comes with advantages and disadvantages. ಸರಿ ಅಲ್ವಾ? ಇದರ ಪರಿಣಾಮವು ಉದ್ಯಮದಿಂದ ಉದ್ಯಮಕ್ಕೆ ಮಾತ್ರವಲ್ಲದೆ ದೇಶದಿಂದ ದೇಶಕ್ಕೂ ಭಿನ್ನವಾಗಿದೆ. Not just from industry to industry, but from a country to country. ಸರಿ ಅಲ್ವಾ? ಖಾಸಗೀಕರಣದ ಧನಾತ್ಮಕ ಮತ್ತು ಋಣಾತ್ಮಕ ಪರಿಣಾಮಗಳು ಈ ಕೆಳಕಂಡಂತಿವೆ ಅಂತ ಹೇಳಿ ಪಟ್ಟಿ ಮಾಡಿದ್ದಾರೆ. ಏನ್ ಧನಾತ್ಮಕ, ಏನ್ ಋಣಾತ್ಮಕ ಅಂತ. ಸ್ನೇಹಿತರೆ, ಇಲ್ಲಿ ತನಕ ನಾವೇನ್ ಗೊತ್ತಾ, ಖಾಸಗೀಕರಣ ಎಲ್ಲ ವಲಯಗಳಲ್ಲೂ ಆಗ್ತಾ ಇದೆ, ಎಲ್ಲ ದೇಶಗಳಲ್ಲೂ ಆಗ್ತಾ ಇದೆ, ಎಲ್ಲ ರೀತಿಯ ದೇಶಗಳಲ್ಲೂ ಆಗ್ತಿದೆ. ಭಾರತದಂತಹ ಅಭಿವೃದ್ಧಿ ಹೊಂದುತ್ತಿರುವ ಡೆವಲಪಿಂಗ್ ನೇಷನ್ ಇಲ್ಲೂ ಕೂಡ ಖಾಸಗೀಕರಣ ಆಗ್ತಾ ಇದೆ. ಇದರಿಂದ ಕೆಲವೊಂದು ಸಕಾರಾತ್ಮಕಗಳು ಇದೆ, there are advantages, ಹಾಗೆ ಋಣಾತ್ಮಕ ಅಥವಾ ನಕಾರಾತ್ಮಕ, there are some negatives or disadvantages, ಅದು ಕೂಡ ಹೌದು ಅನ್ನುವಂಥದ್ದನ್ನ ನಾವು ನೋಡ್ಕೊಂಡ್ಬಿಡೋಣ. ಸರಿ ಅಲ್ವಾ? ಇಷ್ಟೇ ಬರೆಯೋಕ್ಕೆ ಪಾಯಿಂಟ್ಸ್ ಇರೋದು ಇಲ್ಲಿ ತನಕ ನಾವು ಓದಿದಂಥದ್ರಲ್ಲಿ. ಯಾವುದೇ ವಿಶೇಷವಾಗಿ ಪದಗಳನ್ನು ಗುರ್ತು ಮಾಡಿಕೊಳ್ಳುವಂತಹ ಅವಶ್ಯಕತೆ ಈ ವಾಕ್ಯಬಂಧದಲ್ಲಿ ಇಲ್ಲಿಯ ತನಕ ತನಕ ಕಂಡು ಬಂದಿಲ್ಲ. ಮುಂದೆ ಓದ್ಕೊಂಡ್ಬಿಡೋಣ. ಹೇಳ್ತಾ ಇದ್ದಾರೆ, ಸರ್ಕಾರದ ಸಾಲಗಳನ್ನು ಕಡಿಮೆ ಮಾಡಿದೆ, ಖಾಸಗಿ ವಲಯದ ಮಾಲೀಕರ ನಡುವಿನ ಸ್ಪರ್ಧೆಯಿಂದಾಗಿ ಗ್ರಾಹಕರಿಗೆ ಒದಗಿಸುವ ಸೇವೆಯು ಸಾಕಷ್ಟು ಸುಧಾರಿಸಿದೆ. Service sector has tremendously developed ಅಲ್ವಾ? ಯಾರು ಚೆನ್ನಾಗಿ ಮಾತಾಡಿಸ್ತಾರೆ, ಯಾರು ನಮ್ಮ ಜೊತೆ ಒಳ್ಳೇದಾಗಿ ನಡ್ಕೊಳ್ತಾರೆ, ಯಾರು ಸರ್ವೀಸಸ್ನ ತುಂಬ ಸರಿಯಾಗಿ ಕೊಡ್ತಾರೆ, ಅಲ್ಲಿಗೆ ನಾವು ಹೋಗ್ತೀವಿ ಅನ್ನುವಂಥದ್ದು ಏರ್ಪಟ್ಟಿದೆ. ಆದ್ದರಿಂದ ಯಾರು ನಮ್ಮನ್ನು ಮೊದಲಿನ ಥರ ತುಂಬ ಮೊದಲೆಲ್ಲ ಬೈತಾ ಇದ್ರು, ಪ್ರಾಯಶಃ ನಿಮ್ಮ ಪೀಳಿಗೆಗೆ ಅಂಥದ್ದೊಂದನ್ನು ಕಾಣೋದಿಕ್ಕೆ ಸಾಧ್ಯ ಇಲ್ಲ. ಈಗ ಹಾಗೇನಿಲ್ಲ, whoever is nice and better ಅಷ್ಟೇ, ಅಲ್ಲಿ ನಾವು ಸೇವೆಯನ್ನು ಪಡ್ಕೊಳ್ತೀವಿ ಅಂತ ಹೇಳಿ. ಸರಿ ಅಲ್ವಾ? ಸ್ಪರ್ಧೆಯ ಮುಂದೆ ಉಳಿಯಲು ಖಾಸಗಿ ಸಂಸ್ಥೆಗಳು ಗ್ರಾಹಕರ ಹೆಚ್ಚುತ್ತಿರುವ ಬೇಡಿಕೆಗಳನ್ನು ಪೂರೈಸಲು ಹೊಸ ಮತ್ತು ನವೀನ ಉತ್ಪನ್ನಗಳನ್ನು ತರಲು ಪ್ರಯತ್ನಿಸುತ್ತಿವೆ. Definitely improved better and new products ಮತ್ತು ಮಾರುಕಟ್ಟೆಯಲ್ಲಿ ಒಂದು ಹೆಗ್ಗುರುತು ಸೃಷ್ಟಿಸುತ್ತವೆ.
It just puts its footprint ಅಂತ ಹೇಳ್ತೀವಿ, ಒಂದು ಹೆಗ್ಗುರುತು, ಎ ಮಾರ್ಕ್, ಎ ಮೈಲ್ ಸ್ಟೋನ್. ಯಾವಾಗಲೂ ಇಂಥದನ್ನೇ ಸಾಧಿಸಬೇಕು ಅನ್ನುವಂಥದ್ದನ್ನು ಸೃಷ್ಟಿಸ್ತಿದೆ. ಸಾರ್ವಜನಿಕ ವಲಯದಿಂದ ಖಾಸಗಿ ವಲಯಕ್ಕೆ ಸ್ಥಳಾಂತರಗೊಂಡ ನಂತರ ವಿವಿಧ ಕೈಗಾರಿಕೆಗಳಲ್ಲಿ ರಾಜಕೀಯ ಪಕ್ಷಗಳ ಹಸ್ತಕ್ಷೇಪವನ್ನು ನಿಲ್ಲಿಸಲಾಗಿದೆ. Not everything can be politically controlled, ಹೌದಲ್ವಾ? ರಾಜಕೀಯ ಹಸ್ತಕ್ಷೇಪವನ್ನು ನಿಲ್ಲಿಸಲಾಗಿದೆ. ಸ್ಪರ್ಧೆ ಹೆಚ್ಚಿರುವ ಕೈಗಾರಿಕೆಗಳಲ್ಲಿ ಗ್ರಾಹಕರು ಕಡಿಮೆ ದರದಲ್ಲಿ ಉತ್ತಮ ಸೇವೆಗಳನ್ನು ಪಡೆಯುವ ಲಾಭವನ್ನು ಪಡೆಯುತ್ತಾರೆ. ತಮ್ಮ ಮಾರಾಟವನ್ನು ಹೆಚ್ಚಿಸುವ ಪ್ರಯತ್ನದಲ್ಲಿ ಖಾಸಗಿ ಮಾಲೀಕರು ಸ್ಪರ್ಧಾತ್ಮಕ ದರದಲ್ಲಿ ಸರಕು ಮತ್ತು ಸೇವೆಗಳನ್ನು ಒದಗಿಸುತ್ತಾರೆ. ಸ್ಪರ್ಧಾತ್ಮಕ ದರದಲ್ಲಿ ಸರಕು ಮತ್ತು ಸೇವೆಗಳನ್ನು ಒದಗಿಸುತ್ತಾರೆ. ಖಾಸಗಿ ವಲಯದ ಮತ್ತೊಂದು ಮುಖವನ್ನು ನೋಡುವುದಾದರೆ ಇದೆಲ್ಲವೂ ಅಡ್ವಾಂಟೇಜಸ್. ಖಾಸಗಿಯವರು ಬಂದರು, ಎಲ್ಲರೂ ಓಡಕ್ಕೆ ಶುರು ಮಾಡಿದ್ದಾರೆ, ಸ್ಪರ್ಧೆ ಏರ್ಪಟ್ಟಿದೆ, ಉತ್ತಮಗೊಳಿಸ್ತಾ ಇದ್ದಾರೆ, ಸರಿ ಅಲ್ವಾ? ಉತ್ಪನ್ನತೆ ಹೆಚ್ಚಾಗಿದೆ, ಉತ್ಪಾದಕತೆ ಹೆಚ್ಚಾಗಿದೆ, ಹಾಗೇನೇ ಪ್ರೊಡಕ್ಷನ್ ಆ್ಯಂಡ್ ಪ್ರೊಡಕ್ಟಿವಿಟಿ ಎಲ್ಲ ಹೆಚ್ಚಾಗಿದೆ. Political what you say poking nose ಇಲ್ಲ, ಹಸ್ತಕ್ಷೇಪವಿಲ್ಲ, ಇಂಟರ್ಫಿಯರೆನ್ಸ್ ಇಲ್ಲ, ಇದು ಎಲ್ಲ ಆಗಿದೆ. ನಕಾರಾತ್ಮಕವಾಗಿ ಏನಾಗಿದೆ ಅಂತ ಹೇಳಿ ನೋಡೋದಾದರೆ ಅಂತ ಮಾತಾಡ್ತಾ ಇದ್ದಾರೆ. ಖಾಸಗಿ ಮಾಲೀಕರ ಏಕೈಕ ಗುರಿ ಲಾಭ ಗಳಿಸುವುದು ಅಷ್ಟೇ. ಕೆಲಸ ಮಾಡೋದು ಲಾಭ ಮಾಡಬೇಕು, ದುಡ್ಡು ಹೆಚ್ಚಿಗೆ ಮಾಡ್ಕೋಬೇಕು ಅನ್ನುವಂಥದ್ದು. ಅಂದರೆ ವ್ಯಕ್ತಿಗತ ವಿಚಾರಕ್ಕೆ ಪ್ರಾಮುಖ್ಯತೆ ಹೆಚ್ಚಾಗೋಯಿತು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಲಾಭ ಗಳಿಸುವುದು ಮತ್ತು ಉತ್ಪನ್ನದ ಗುಣಮಟ್ಟವನ್ನು ರಾಜಿ ಮಾಡುವುದು. ಸ್ವಲ್ಪ ಕಡಿಮೆ ದರದ ಪ್ರಾಡಕ್ಟ್ಸನ್ನು ಅಥವಾ ಕೆಳಮಟ್ಟದ ರಾ ಮೆಟೀರಿಯಲ್ಸ್ನ ಹಾಕುವಂಥದ್ದು, ಪ್ರಾಡಕ್ಟನ್ನು ಚೆನ್ನಾಗಿ ಬಣ್ಣ ಹಚ್ಚಿಬಿಟ್ಟು ತಂದರೆ ನಾ ಮಾರ್ಬಿಡ್ಬೋದು, ನನಗೇನು ಲಾಭ ಗಳಿಸ್ಬೇಕು ಅನ್ನುವಂಥ ಮನೋಭಾವ ಇದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಗ್ರಾಹಕರ ಭಾವನೆಗಳೊಂದಿಗೆ ಆಟವಾಡುವುದು. ತುಂಬ ಸಲ ತುಂಬ ವಿಚಾರಗಳು ಎಮೋಷನ್ಸಿಗೆ ಸಂಬಂಧಿಸಿರುತ್ತೆ, ಅದ್ರ ಜೊತೆ ತಪ್ಪಾಗಿ ನಡ್ಕೊಳ್ಳೋ ಅಂಥದ್ದು. ನಮಗೇನು ಹಿಂದೆ ಹೋಗಿ ಬೇಜಾರು ಮಾಡಿಕೊಂಡ್ರೆ ನನ್ಗೇನಾಗಬೇಕಿಲ್ಲ, ನನ್ನ ದುಡ್ಡು ನನಗೆ ಬಂದ್ಬಿಟ್ರೆ ಸಾಕು ಅನ್ನುವಂಥ ವಿಚಾರ. ಸೊ ಭಾವನೆಗಳ ಜೊತೆ ಆಟವಾಡುವುದು ಅಥವಾ ಇತರ ಅನ್ಯಾಯದ ವಿಧಾನಗಳನ್ನು ಅಳವಡಿಸಿಕೊಳ್ಳುವುದು, ವಾಮ ಮಾರ್ಗಗಳನ್ನು ಬಳಸಿಕೊಳ್ಳೋದು, ಅನ್ಯಾಯ ಮಾಡೋದು, ಈ ಥರದ್ದೆಲ್ಲ ಹೆಚ್ಚಾಗ್ಬಿಟ್ಟಿದೆ, ಸರಿ ಅಲ್ವಾ? ಖಾಸಗಿ ಮಾಲೀಕರ ಸ್ಪರ್ಧೆ ಅಥವಾ ಏಕಸ್ವಾಮ್ಯ ಇರುವ ಕ್ಷೇತ್ರದಲ್ಲಿ, ಏಕಸ್ವಾಮ್ಯ ಮೊನಾಪಲಿ, ಒಬ್ಬರೇ ಸ್ವಾಮಿ ಒಬ್ಬರೇ ಮಹಾರಾಜ ಅನ್ನುವಂಥ ಕಡೆಗಳಲ್ಲಿ, ಕ್ಷೇತ್ರಗಳಲ್ಲಿ ಗ್ರಾಹಕರು ಸರಕು ಮತ್ತು ಸೇವೆಗಳನ್ನು ಖರೀದಿಸಲು ಅಪಾರ ಪ್ರಮಾಣದ ಹಣವನ್ನು ತೆರಬೇಕಾಗುತ್ತದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಬೆಲೆಗಳಲ್ಲಿ ಏರಿಕೆ ಕಂಡು ಬಂದಿದೆ ಮತ್ತು ಗ್ರಾಹಕರಿಗೆ ಅದೇ ರೀತಿ ಪಾವತಿಸುವುದನ್ನು ಬಿಟ್ಟು ಬೇರೆ ಆಯ್ಕೆಗಳಿಲ್ಲ. ಸರಿನಾ? ಖಾಸಗಿ ಮಾಲೀಕರು ತಮ್ಮ ಕಾರ್ಯಗಳನ್ನು ಸಾಧಿಸಲು ವಿವಿಧ ವಿಧಾನಗಳನ್ನು ಅಳವಡಿಸಿಕೊಳ್ಳುತ್ತಾರೆ. ಅವರು ಲಂಚ, ವಂಚನೆ ಮತ್ತು ಇತರ ಹಲವಾರು ಕೆಟ್ಟ ಅಭ್ಯಾಸಗಳಲ್ಲಿ ಪಾಲ್ಗೊಳ್ಳುತ್ತಾರೆ. ಇದು ಭ್ರಷ್ಟಾಚಾರಕ್ಕೆ ಕಾರಣವಾಗುತ್ತದೆ. ಪ್ರಜಾಪ್ರಭುತ್ವ ಸರ್ಕಾರದಲ್ಲಿ ಸಾರ್ವಜನಿಕ ವಲಯವು ಒದಗಿಸುವ ಸೇವೆಗಾಗಿ ಸಾರ್ವಜನಿಕರು ಸರ್ಕಾರವನ್ನು ಪ್ರಶ್ನಿಸಬಹುದು ಮತ್ತು ಸ್ಪಷ್ಟವಾದ ಚಿತ್ರವನ್ನು ತೋರಿಸಲು ಸರ್ಕಾರ ಬದ್ಧವಾಗಿರುತ್ತದೆ ಹೀಗಂತ ಹೇಳಿ ಹೇಳ್ತಾ ಇದ್ದಾರೆ. ಆದಾಗ್ಯೂ ಖಾಸಗಿ ವಲಯದ ಸಂಸ್ಥೆಗಳು ಅಂತಹ ಯಾವುದೇ ಕಾನೂನಿಗೆ ಬದ್ಧವಾಗಿಲ್ಲ. ಅಷ್ಟೇ, ಸರ್ಕಾರಕ್ಕೆ ಬದ್ಧತೆ ಇದೆ. ಖಾಸಗಿ ನಾಳೆ ಬೆಳಗ್ಗೆ ಅಡ್ರೆಸ್ ಎಲ್ಲಿ ಅಂತ ಕೇಳಿದ್ರೆ ನಾ ಹೊರಟೆ ಹೋಗಿದ್ರೆ ಗೊತ್ತಿಲ್ಲ ಅಲ್ವಾ? ಅಂಥದ್ದೊಂದು ಕಾನೂನು ಬದ್ಧವಾಗಿಲ್ಲ ಮತ್ತು ಆದ್ದರಿಂದ ಪಾರದರ್ಶಕತೆಯ ಕೊರತೆ ಇದೆ. ಹೌದಾ? ಎಲ್ಲವನ್ನು ತೆರೆದಿಡಬೇಕು, ಹೇಳಬೇಕು, ಸಾರ್ವಜನಿಕವಾಗಿ ಚರ್ಚಿಸಬೇಕು ಅನ್ನುವಂಥ ಯಾವುದೇ ಬಾಧ್ಯತೆಗಳು ಇಲ್ಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ಒಂದೇ ರೀತಿಯ ಸರಕು ಮತ್ತು ಸೇವೆಗಳನ್ನು ವಿವಿಧ ಖಾಸಗಿ ವಲಯದ ಮಾಲೀಕರು ವಿಭಿನ್ನ ದರಗಳು, ಗುಣಮಟ್ಟ ಮತ್ತು ವೈವಿಧ್ಯತೆಯಲ್ಲಿ ನೀಡುತ್ತಾರೆ. ಖಾಸಗಿ ಖಾಸಗಿನೇ, ಸರ್ಕಾರಿ ಸರ್ಕಾರಿನೇ, ಮತ್ತು ಇದರಿಂದಾಗಿ ಗ್ರಾಹಕರ ಗೊಂದಲ ಹೆಚ್ಚಾಗುತ್ತದೆ. ಇದರ ಅನುಭವ ಅಂತೂ ಎಲ್ರಿಗೂ ಇದೆ. ಇಲ್ಲಿ ಬಹಳಷ್ಟು ಜನ ಒಂದೇ ಥರದ ಪ್ರಾಡಕ್ಟ್ಗಳನ್ನು ತೋರಿಸಿದಾಗ ನಾವು ಯಾವುದನ್ನು ಕೊಂಡ್ಕೋಬೇಕು ಅನ್ನುವಂಥದ್ದರ ಕನ್ಫ್ಯೂಷನ್ ನಮಗಿರತ್ತೆ. ಆದ್ದರಿಂದ ಖಾಸಗೀಕರಣವು ಸಕಾರಾತ್ಮಕ ಮತ್ತು ಋಣಾತ್ಮಕ ಪರಿಣಾಮಗಳನ್ನು ಹೊಂದಿದೆ. ಈ ಬದಲಾವಣೆಯಿಂದಾಗಿ ಗ್ರಾಹಕರು ಪ್ರಯೋಜನ ಪಡೆಯುವ ಕೆಲವು ಅಂಶಗಳಿದ್ದರೂ ಇತರರು ಬಳಲುತ್ತಿದ್ದಾರೆ. ಸ್ನೇಹಿತರೆ, ಇಲ್ಲೂ ಕೂಡ ಅಷ್ಟೇ, ವಿಶೇಷವಾಗಿ ನಾವು ಮಾರ್ಕ್ ಮಾಡ್ಕೊಳ್ಳೋ ಹಾಗೆ ಏನಿಲ್ಲ. ಇದು ಖಾಸಗೀಕರಣ ವರ್ಸಸ್ ಸರ್ಕಾರಿ ಉದ್ಯಮಗಳು, ಪೂರ್ತಿ ನ್ಯಾಷನಲೈಸೇಷನ್ ವರ್ಸಸ್ ಪ್ರೈವೇಟೈಸೇಷನ್. ಇಲ್ಲಿ ಸರ್ಕಾರದ ಬಾಧ್ಯತೆಗಳನ್ನು ಒಂದಿಷ್ಟು ಖಾಸಗಿಯವರಿಗೆ ರವಾನಿಸಿರುವುದರಿಂದ ಇರುವ ಅಡ್ವಾಂಟೇಜಸ್, ಡಿಸ್ಅಡ್ವಾಂಟೇಜಸ್, ಒಳ್ಳೆಯದು ಮತ್ತು ಕೆಟ್ಟದ್ದನ್ನು, ಸಾಧಕ ಬಾಧಕಗಳನ್ನು ಇಲ್ಲಿ ವಿವರಿಸಿದ್ದಾರೆ, ಚರ್ಚಿಸಿದ್ದಾರೆ. ನಾವು ಇದನ್ನು ಸಂಕ್ಷೇಪಿಸಬೇಕು. ಹಾಗಾದರೆ ಬಳಸಿರುವ ಪದಗಳ ಸಂಖ್ಯೆ ಇನ್ನೂರ ಅರವತ್ತ್ಮೂರು ಪದಗಳನ್ನು ಬಳಸಿದ್ದಾರೆ. ಇನ್ನೂರ ಅರವತ್ತ್ಮೂರರನ್ನ ಮೂರರಿಂದ ಭಾಗಿಸಿದರೆ ಎಂಬತ್ತೇಳು ಪಾಯಿಂಟ್ ಎಷ್ಟು ಬಂದರು ಎಂಬತ್ತೆಂಟು ಪದಗಳಲ್ಲಿ ನಾವು ಬರಿಬೇಕು ಅನ್ನುವಂಥದ್ದು ಸರಿ.
ಶೀರ್ಷಿಕೆಯನ್ನ ಕೊಡಬೇಕು. ಖಾಸಗೀಕರಣ ಹೊಣೆ ಹೊಣೆ ಹೊರೆ, ಇದರ ಹೊಣೆಗಾರಿಕೆ ಎಷ್ಟು, ಇದು ಹೊರೆಯಾಗಿರುವುದೆಷ್ಟು ಅಂತ ಹೇಳಿ ಪ್ರಶ್ನಾರ್ಥಕ ಚಿಹ್ನೆಯನ್ನ ಹಾಕಿದೆ. ನೀವು ಖಾಸಗೀಕರಣ ವರ್ಸಸ್ ರಾಷ್ಟ್ರೀಕರಣ ಅಂತ ಕೇಳಬಹುದು, ಬದ್ಧತೆ ವರ್ಸಸ್ ಬಾಧ್ಯತೆ ಅಂತ ಬರೀಬಹುದು. ಇವೆಲ್ಲವೂ ಸಜೆಷನ್ಸ್. ನಾ ಹೇಳಿದ್ದೀನಿ, ನೀವು ಆಪ್ಷನ್ ಕೊಡೋ ಹಂಗಿಲ್ಲ, ಯಾವುದನ್ನಾದರೂ ಒಂದನ್ನ ನೀವಲ್ಲಿ ಶೀರ್ಷಿಕೆಯಾಗಿ ಬರಿಬೇಕು ಅಂತ ಹೇಳಿ, ಸರಿ ಅಲ್ವಾ? ಹಾಗಾದ್ರೆ ಉತ್ತರವನ್ನ ನೋಡ್ಬಿಡೋಣ ಅಲ್ವಾ ಸ್ನೇಹಿತರೆ. ಸಾರ್ವಜನಿಕ ವಲಯದ ಹೊರೆ ಹೆಚ್ಚೆನಿಸಿದಾಗ ಒಂದಿಷ್ಟು ಅಥವಾ ಅಷ್ಟೂ ಭಾಗವನ್ನು ಖಾಸಗಿ ಸಂಸ್ಥೆಗಳಿಗೆ ವರ್ಗಾಯಿಸುವ ಪ್ರಕ್ರಿಯೆ ಸಾಗಿದೆ. ಭಾಗಶಃ ಅಥವಾ ಸಂಪೂರ್ಣವಾಗಿ ಖಾಸಗೀಕರಣಗೊಳಿಸಿರೋದು ಸರಿ ಅಂತ ಹೇಳಿ ಹೇಳ್ತಾ ಇದ್ದಾರೆ, ಸಾಬೀತು ಮಾಡ್ತಾ ಇದ್ದಾರೆ. ಇದು ಸರ್ಕಾರಿ ಉದ್ಯಮಗಳ ಹೊಣೆ ಹಂಚಿಕೊಳ್ಳುವುದರ ಜೊತೆಗೆ ಸೇವೆಯನ್ನು ಸುಧಾರಿಸುತ್ತಿದೆ, ಸುಧಾರಿಸುತ್ತದೆ, ಸುಧಾರಿಸುತ್ತಿದೆ, ಸರಿ ಅಲ್ವಾ? It has bettered ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆರೋಗ್ಯಕರ ಸ್ಪರ್ಧೆ ಮಾಲೀಕರ ನಡುವೆ ಏರ್ಪಟ್ಟು, it has to be a healthy competition, cut throat ಆಗಬಾರ್ದು. ಆಗಿಲ್ಲ, ಇರೋ ರಿಪೋರ್ಟ್ ಪ್ರಕಾರ ನಾವು ಬರೀತಾ ಇದ್ದೀವಿ ಅಷ್ಟೇ, ಸರಿ ಅಲ್ವಾ? ಆರೋಗ್ಯಕರ ಸ್ಪರ್ಧೆ ಮಾಲೀಕರ ನಡುವೆ ಏರ್ಪಟ್ಟು ಆವಿಷ್ಕಾರಗಳು ಸಾಗಿ ಗ್ರಾಹಕರಿಗೂ ಉಪಯುಕ್ತವಾಗಿದೆ. ಮಾಲೀಕರು ಮಾರುಕಟ್ಟೆಯಲ್ಲಿ ತಮ್ಮ ಛಾಪನ್ನು ಮೂಡಿಸುತ್ತಿದ್ದರೆ ಗ್ರಾಹಕರು ಉತ್ತಮ ಸೇವೆಯನ್ನು ಕಡಿಮೆ ವೆಚ್ಚದಲ್ಲಿ ಪಡೆಯುವಂತಾಗಿದೆ. ಸರಿನಾ? ಫುಲ್ ಸ್ಟಾಪ್ ಅಲ್ಲಿ ಫುಲ್ ಸ್ಟಾಪ್. ರಾಜಕೀಯ ಹಸ್ತಕ್ಷೇಪವು ಸಾಕಷ್ಟು ಮಟ್ಟಿಗೆ ನಿಂತಿದೆ. ಇದು ಮತ್ತೊಂದು ವಾಕ್ಯ. ರಾಜಕೀಯ ಹಸ್ತಕ್ಷೇಪವೂ ನಿಂತಿದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಮತ್ತೊಂದು ಮಗ್ಗುಲನ್ನು ತಿರುವಿ ನೋಡಿದಾಗ, ಖಾಸಗೀಕರಣದ ಮತ್ತೊಂದು ಮಗ್ಗುಲನ್ನು ತಿರುಗಿ ನೋಡಿದಾಗ ಋಣಾತ್ಮಕ ಪರಿಣಾಮಗಳು ಗೋಚರಿಸುತ್ತವೆ. ಅಷ್ಟೇ ಅಲ್ವಾ? ಒಂದು ಸಾಧಕ, ಮತ್ತೊಂದು ಬಾಧಕ, ಇಸಂಟ್ it? ವ್ಯಕ್ತಿಗತ ಬೆಳವಣಿಗೆಗಳು ಬೆಳವಣಿಗೆಗಳ ಹುನ್ನಾರದಲ್ಲಿ ಲಾಭ ಗಳಿಕೆ ಒಂದೇ ಗುರಿಯಾಗುತ್ತದೆ. ದುಡ್ಡು ಬಂದ್ರೆ ಸಾಕು, ಇನ್ನೇನು ಹೆಂಗಾದ್ರೂ ಪರವಾಗಿಲ್ಲ, ನನಗೆ ಮತ್ತೊಂದ್ಸಲಿ ಆ ಗ್ರಾಹಕ ಕಾಣಿಸ್ಲೇಬೇಕು, ವಾಪಸ್ ಬರಲೇಬೇಕು ಅಂತ ಇಲ್ಲ, ಇವತ್ತಿಗೆ ದುಡ್ಡು ಬಂದಿದೆ ಸುಭದ್ರ ಅನ್ನುವಂಥ ತಪ್ಪು ಗ್ರಹಿಕೆ ಉಂಟಾಗ್ಬಿಟ್ಟಿದೆ. ಗ್ರಾಹಕರ ಭಾವನೆಗಳು ಅಗತ್ಯತೆಗಳೆರಡೂ ಸೊರಗುವ ಸಾಧ್ಯತೆಗಳೇ ಹೆಚ್ಚು.
ಸರಿ ಅಲ್ವಾ? ನಮ್ಮನ್ನ ಯಾರು ಕೂಡ ಪರಿಗಣಿಸಿದಂತಹ ಸ್ಥಿತಿಗೆ ಬಂದ್ಬಿಟ್ಟಿದೆ ಅಂತ ಹೇಳ್ತಿದ್ದಾರೆ. ಭ್ರಷ್ಟಾಚಾರದ ಕರಿನೆರಳು ದಟ್ಟವಾಗುತ್ತದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಾರ್ವಜನಿಕರಿಗೆ ಸರ್ಕಾರವು ಉತ್ತರದಾಯಿಯಾಗಿರುತ್ತದೆ. ಖಾಸಗಿ ಕ್ಷೇತ್ರದ ಮಾಲೀಕರಿಗೆ ಅಂತಹ ಪ್ರಶ್ನೆಗಳನ್ನು ಕೇಳಲಾಗುವುದಿಲ್ಲ. ಬದಲಾವಣೆ ಬದಲಾವಣೆ ಉಪಯುಕ್ತ ಅಂಶಗಳು ಕಂಡುಬಂದರೂ ಹಲವಾರು ಇನ್ನಿತರ ಅನಾನುಕೂಲಗಳನ್ನು ಪರಿಗಣಿಸಿ ಸಮತೂಗಿಸಿ ಅಭಿವೃದ್ಧಿಯನ್ನು ಹೊಂದಬೇಕು. ಅಬ್ರಪ್ಟಾಗಿ ಎಂಡ್ ಆಗಲಿಲ್ಲ, ಸ್ಮೂತಾಗಿ ಲ್ಯಾಂಡ್ ಮಾಡಿದ್ದೀವಿ. ಇದಕ್ಕೆ ಉತ್ತರವನ್ನು ಹೀಗೆ ಕಂಡುಕೊಂಡಿದ್ದೀವಿ ಸ್ನೇಹಿತರೆ. ಇವತ್ತಿನ ಈ ಸಂಚಿಕೆ ಇಲ್ಲಿಗೆ ಕೊನೆಗೊಳ್ಳುತ್ತೆ. ಮತ್ತೆ ನಾನು ನಿಮ್ಮನ್ನು ನಾಳೆ ದಿವಸ ಟ್ರಾನ್ಸ್ಲೇಷನ್ ಜೊತೆಗೆ ಭೇಟಿ ಮಾಡ್ತೀನಿ. ಅಲ್ಲಿ ತನಕ ಓದ್ತಾ ಇರಿ. ನಿಮ್ಮ ಯಾವುದೇ ಅಭ್ಯಾಸಗಳಲ್ಲಿ ಏನಾದರೂ ಅನುಮಾನಗಳಿದ್ದರೂ ಸಹಿತ ನಮ್ಮನ್ನು ನೀವು ಸಂಪರ್ಕಿಸಬಹುದು. ನಿಮಗೆ ಪ್ರಾಮಾಣಿಕವಾಗಿ ತಿಳಿದಷ್ಟು ಮಟ್ಟಿಗೆ ನಿಮ್ಮ ಡೌಟ್ಸನ್ನು, ನಿಮ್ಮ ಸಂಶಯಗಳನ್ನು ಬಗೆಹರಿಸುವ ಪ್ರಯತ್ನಗಳನ್ನು ಮಾಡ್ತೀವಿ. ಸ್ನೇಹಿತರೆ, ಮುಂದಿನ ಸಂಚಿಕೆಯಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡೋ ತನಕ ಓದ್ತಾ ಇರಿ. ನಾಳೆನೇ ಬರ್ತೀನಿ ಮತ್ತೆ ಟ್ರಾನ್ಸ್ಲೇಷನ್ ಜೊತೆ. ನಮಸ್ಕಾರ.